Hello students, welcome back to Simple Biology. ಇವತ್ತು ನಾವು plant growth and development ಈ ಚಾಪ್ಟರ್ ಏನಿದೆ ಇದ್ರದ್ದು ಇಂಪಾರ್ಟೆಂಟ್ ಕ್ವಶನ್ಸ್ ಏನೇನೆಲ್ಲ ಇದೆ ಅಂತ ನೋಡ್ತಾ ಇದ್ದೀವಿ. ಫಸ್ಟ್ ನಾವೇನು ತಿಳ್ಕೊಳ್ಳೋಣ ಅಂದರೆ ಈ ಚಾಪ್ಟರ್ಗೆ ವೇಟೇಜ್ ಎಷ್ಟು ಅಂತ ಫಸ್ಟ್ ತಿಳ್ಕೊಳ್ಳೋಣ. ಈ ಚಾಪ್ಟರ್ಗೆ ಟೋಟಲ್ 8 ಮಾರ್ಕ್ಸ್ ಇರುತ್ತೆ. ಸೊ ಈ 8 ಮಾರ್ಕ್ಸಲ್ಲಿ ನಿಮಗೆ 5 ಮಾರ್ಕ್ಸ್ ಅಥವಾ 3 ಮಾರ್ಕ್ಸ್ ಅಥವಾ 2 ಮಾರ್ಕ್ಸ್ ಯಾವುದಾದ್ರೂ ಕೊಡ್ಬೋದು. ಸೊ ಯೂಶ್ವಲಿ 5 ಮಾರ್ಕ್ಸ್ ಒಂದು ಕ್ವಶನ್ಸ್ ಇರುತ್ತೆ, ಇದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು. 5 ಮಾರ್ಕ್ಸ್ ಒಂದು ಕ್ವಶನ್ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರೋದ್ರಿಂದ ಇಲ್ಲಿ ನೀವು 8 ಮಾರ್ಕ್ಸಿಗಿರೋದ್ರಿಂದ ಒಂದು ಕನ್ಸಿಡ್ರೇಷನ್ ಕೊಡಲೇಬೇಕು ಈ ಚಾಪ್ಟರ್ಗೆ. ನೆಗ್ಲೆಕ್ಟ್ ಮಾಡೋದಕ್ಕಾಗಲ್ಲ, ಬಿಡಬೇಡಿ, ಕಷ್ಟ ಅರ್ಥ ಆಗ್ತಿಲ್ಲ ಆ ಥರ ಎಲ್ಲ ಅಂದ್ಕೊಂಡು ಬಿಡಬೇಡಿ. ಕೆಲವೊಂದು ಟ್ರಿಕ್ಸ್ನ ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ನೀವು ಸೆಕೆಂಡ್ ಪಾರ್ಟಲ್ಲಿ ಬರುವಂಥ ಹಾರ್ಮೋನ್ಸ್ಗಳಿದೆ ಎಲ್ಲ ಹಾರ್ಮೋನ್ಸ್ದು ನೀವು ರೋಲ್ನ ನೆನ್ಪಿಟ್ಕೊಳ್ಬೋದು. ಇದಕ್ಕಿಂತ ಮುಂಚೆ ಇರುವಂಥ ಚಾಪ್ಟರ್ಗಳದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ದೆಲ್ಲ ಬರುತ್ತೆ ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ನೀವು ಇನ್ನೂ ಆ ವಿಡಿಯೋಗಳನ್ನ ನೋಡಿಲ್ಲ ಅಂತಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಲಿಂಕ್ನ ನೀವು ಕ್ಲಿಕ್ ಮಾಡಿ ಚೆಕ್ ಮಾಡ್ಕೊಳ್ಬೋದು. ಸೊ ಬನ್ನಿ, ಇವತ್ತಿನ ಚಾಪ್ಟರ್ ಏನಿದೆ ಇದನ್ನು ಇವತ್ತು ನೋಡ್ತಾ ಹೋಗೋಣ. ನಾನು NCERT text ಬುಕ್ನೇ ತೋರಿಸ್ತಾ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಏನೇನೆಲ್ಲ ಕಾನ್ಸೆಪ್ಟ್ ಇಂಪಾರ್ಟೆಂಟ್ ಇದೆ, ಯಾವುದಕ್ಕೆ ನೀವು ಫೋಕಸ್ ಮಾಡಬೇಕು, ಎಷ್ಟು ಮಾರ್ಕ್ಸ್ಗೆ ಬರ್ಬೋದು ಅಂತೆಲ್ಲ ನಾನು ಹೇಳ್ತಾ ಹೋಗ್ತೀನಿ. ಸೊ ಜೊತೆಲಿ ಒಂದು ಪೆನ್ ಅಥವಾ ಪೆನ್ಸಿಲ್ನ ಇಟ್ಕೊಂಡು ನೀವು ಮಾರ್ಕ್ ಮಾಡ್ಕೊಳ್ತಾ ಹೋಗಿ. ಈ ಚಾಪ್ಟರಲ್ಲಿ ನೋಡ್ತಾ ಇದ್ದೀರಲ್ಲ, ಮೇನ್ ಆಗಿ ನಾವು ಈ ಚಾಪ್ಟರ್ನ ನಾವು ಹೇಗೆ ಡಿವೈಡ್ ಮಾಡ್ಬೋದು ಅಂದರೆ ಫಸ್ಟ್ ಕಾನ್ಸೆಪ್ಟ್ ಬಂದು ಗ್ರೋತ್ ಬಗ್ಗೆ ಬಂದಿದೆ. ನೆಕ್ಸ್ಟ್ ನಿಮಗೆ 3 ವರ್ಡ್ಸ್ಗಳೇನಿದೆ, ಡಿಫ್ರೆನ್ಸಿಯೇಷನ್, ಡಿ ಡಿಫ್ರೆನ್ಸಿಯೇಷನ್, ರೀಡಿಫ್ರೆನ್ಸಿಯೇಷನ್, ಇದ್ರ ಬಗ್ಗೆ ಫೋಕಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಡೆವಲಪ್ಮೆಂಟ್ ಬಗ್ಗೆ, next plant growth regulators. Plant growth regulators are nothing but plant hormones. So ಇಷ್ಟನ್ನು ನಾವೀಗ ಈ ಕಾನ್ಸೆಪ್ಟ್ನ ನಾವು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಫಸ್ಟ್ ಗ್ರೋತ್ ಬಗ್ಗೆ ಏನಿದೆಯಲ್ಲ, ಸೊ ಅದರಲ್ಲಿ ನಿಮಗೆ ಫಸ್ಟ್ ಡೆಫಿನೇಷನ್ ಏನು ಬರುತ್ತೆ ಗ್ರೋತ್ದು, ಅದು ಇಂಪಾರ್ಟೆಂಟ್ ಆಗುತ್ತೆ. What is growth, ಅದರದ್ದು ಡೆಫಿನೇಷನ್ ಏನಿದೆ ಅದನ್ನು ನೀಟಾಗಿ ಆ್ಯಸ್ it is ಕಲ್ತ್ಕೊಂಬಿಡಿ. ಸೊ ಅದು ಇಂಪಾರ್ಟೆಂಟ್ ಇರೋದ್ರಿಂದ ನೀವು ಮಿಸ್ ಮಾಡಬೇಡಿ. ಇಲ್ಲಿ ಬರುವಂಥ ಆಲ್ಮೋಸ್ಟ್ ಎಲ್ಲ ಡೆಫಿನೇಷನ್ಗಳೇನಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಚಾಪ್ಟರಲ್ಲಿ ನಿಮಗೆ 2 ಮಾರ್ಕ್ಸ್ಗೆ ಕೊಟ್ಟರೆ ಅಲಾಂಗ್ ವಿತ್ ಡೆಫಿನೇಷನ್ ಏನಾದರೂ ಕೇಳುವಂಥ ಚಾನ್ಸಸ್ ಇರುತ್ತೆ, ವಿತ್ ಎಕ್ಸಾಂಪಲ್ ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ಡೆಫಿನೇಷನ್ ಯಾವುದನ್ನು ಮಿಸ್ ಮಾಡದೆ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಗ್ರೋತ್ನ ಹೇಗೆ ಮೆಷರ್ ಮಾಡ್ಬೋದು ಈ ಕಾನ್ಸೆಪ್ಟ್ನ ಕೊಟ್ಟಿದ್ದಾರೆ. ಇದನ್ನು ಮೆಷರ್ ಮಾಡೋದಕ್ಕೆ ಕೆಲವೊಂದು ಎಕ್ಸಾಂಪಲ್ಸ್ಗಳನ್ನ ಕೊಟ್ಟಿದ್ದಾರೆ. ಸೊ ಅದನ್ನು ಜಸ್ಟ್ ಹಾಗೆ ನೋಡ್ಕೊಂಡಿರಿ. MCQ ಅಥವಾ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ, ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ usually ಬರಲ್ಲ, MCQ ಬರುವಂಥ ಚಾನ್ಸಸ್ ಇರೋದ್ರಿಂದ ನೀವು ಅದನ್ನು ಒಂದ್ಸಲಿ ಸುಮ್ಮನೆ ಹಾಗೆ ಗ್ಲಾನ್ಸ್ ಮಾಡ್ಕೊಳ್ಳಿ. ಫೇಸಸ್ ಆಫ್ ಗ್ರೋತ್ನ ನೀವು ನೋಡ್ಕೊಳ್ಳಿ. 3 ಫೇಸಸ್ ಇದೆ, phase of meristematic, phase of elongation ಮತ್ತು ಫೇಸ್ ಆಫ್ ಮೆಚುರೇಷನ್. ಈ 3 ಸ್ಟೇಜಸಲ್ಲಿ ಏನೇನೆಲ್ಲ ಚೇಂಜಸ್ ಆಗುತ್ತೆ ಅಂತ ಹಾಗೆ ಬ್ರೀಫಾಗಿ ನೀವು ನೋಡ್ಕೊಂಡಿರಿ. ನೆಕ್ಸ್ಟ್ ಗ್ರೋತ್ ರೇಟ್ ಬಗ್ಗೆ ಇದೆ. 2 ರೀತಿ ಗ್ರೋತ್ ರೇಟ್, ಅದು ಏನು ಅಂತ ನೋಡ್ಕೊಳ್ಳಿ. ಹಾಗೆ ಇದ್ರ ರಿಲೇಟೆಡ್ ಗ್ರಾಫ್ ಕೂಡ ಇದೆ, ಆ ಗ್ರಾಫ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಒಂದು ಗ್ರಾಫ್ ಇದೆಯಲ್ಲ, ಈ ಸಿಗ್ಮಾಯ್ಡ್ ಕರ್ವ್, ಈ ಗ್ರಾಫ್ ಏನಿದೆ ಇದು ತುಂಬಾ ಇಂಪಾರ್ಟೆಂಟ್, ತುಂಬ ಸಲ ರಿಪೀಟ್ ಆಗಿರುವಂಥ ಕ್ವಶನ್ ಇದು. ಸಿಗ್ಮಾಯ್ಡ್ ಕರ್ವ್ನ ಡ್ರಾ ಮಾಡಿ ಅಂತ ಕೇಳ್ತಾರೆ, 2 ಮಾರ್ಕ್ಸ್ ಅಥವಾ 3 ಮಾರ್ಕ್ಸ್ಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ಇದನ್ನು ಕೂಡ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಹೇಗೆ ಡ್ರಾ ಮಾಡಬೇಕು. ಅದ್ರ ರಿಲೇಟೆಡ್ ಫಾರ್ಮುಲಾನೂ ಇದೆ. ಫಾರ್ಮುಲಾ ತುಂಬ ಏನು ಇಂಪಾರ್ಟೆನ್ಸ್ ಕೊಡೋಂಥ ನೆಸೆಸಿಟಿ ಇಲ್ಲ, ಬಟ್ ನಿಮಗೆ ಅದು ಗೊತ್ತಿರಲಿ, ಏನು ಅಂತ ಗೊತ್ತಿದ್ರೆ MCQ ಎಲ್ಲಾದರೂ ಬಂದರೆ ನೀವು ಅಟೆಂಡ್ ಮಾಡೋಕ್ಕೆ ನಿಮ್ಗೆ ಹೆಲ್ಪ್ ಆಗುತ್ತೆ.
ಹಾಗೆ ಈ ಗ್ರಾಫ್ ಏನಿದೆ ಇದನ್ನು ಕೆಲವೊಂದ್ಸಲ ಎಕ್ಸ್ಪ್ಲೇನ್ ಮಾಡೋದಕ್ಕೂ ಕೊಟ್ಟರು ಕೊಡಬಹುದು. ನಿಮಗೆ 3 ಮಾರ್ಕ್ಸ್ಗೆ ಕೆಲವೊಂದ್ಸಲ ಜಸ್ಟ್ ಗ್ರಾಫ್ನ ಕೊಡ್ತಾರೆ, ಕೆಲವೊಂದ್ಸಲ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಅಂತಲೂ ಕೊಡ್ತಾರೆ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಬ್ರೀಫಾಗಿ ನೋಡ್ಕೊಂಡಿದ್ರೆ ನಿಮಗೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ಏನಿದೆ ಅಂತ ಅಂದರೆ ಎರಡು ನಿಮಗೆ ಗ್ರೋತ್ ರಿಲೇಟೆಡ್ ಒಂದು ಎರಡು ಡೆಫಿನೇಷನ್ ಇದೆ, ಆಬ್ಸಲ್ಯೂಟ್ ಗ್ರೋತ್ ಮತ್ತು ರಿಲೇಟಿವ್ ಗ್ರೋತ್ ಅಂತ. ಎರಡರದ್ದು ಡೆಫಿನೇಷನ್ ನೋಡ್ಕೊಳ್ಳಿ, ಆ ಡೆಫಿನೇಷನ್ ಇಂಪಾರ್ಟೆಂಟ್ ಆಗುತ್ತೆ. Next conditions for the growth. Condition for growth ಅಂತಂದರೆ ಏನೇನೆಲ್ಲ ಕಂಡೀಷನ್ಸ್ ಬೇಕಿರುತ್ತೆ ಅಥವಾ ಏನೇನೆಲ್ಲ ಫ್ಯಾಕ್ಟರ್ಸ್ ಗ್ರೋತ್ಗೆ ಹೆಲ್ಪ್ ಆಗುತ್ತೆ, ಇದನ್ನು ನೀವು ನೋಡ್ಕೊಳ್ಬೇಕಾಗುತ್ತೆ. ಯಾವುದೆಲ್ಲ ಫ್ಯಾಕ್ಟರ್ಸ್ ಇದೆ ಅಂತಂದರೆ ವಾಟರ್, ಆಕ್ಸಿಜನ್, ನ್ಯೂಟ್ರಿಯೆಂಟ್ಸ್, ಹಾಗೆ ಟೆಂಪ್ರೇಚರ್, ಇದೆಲ್ಲ ಕೆಲವೊಂದು ಫ್ಯಾಕ್ಟರ್ಗಳು ಗ್ರೋತ್ಗೆ ಹೆಲ್ಪ್ ಮಾಡೋವಂಥ ಫ್ಯಾಕ್ಟರ್ಸ್ಗಳನ್ನ ಇದನ್ನು ನೀವು ನೋಡ್ಕೊಂಡಿರಿ. ಇಂಟರ್ನಲ್ ಫ್ಯಾಕ್ಟರ್ಸ್ ಅಂತ ನೋಡೋದಾದರೆ ಕೆಲವೊಂದು ಜೀನ್ಸ್ ಆಗಿರ್ಬೋದು ಅಥವಾ ಎನ್ಸೈಮ್ ಆ್ಯಕ್ಟಿವಿಟಿ ಆಗಿರ್ಬೋದು, ಇದೆಲ್ಲ ಇಂಟರ್ನಲ್ ಫ್ಯಾಕ್ಟರ್ಸ್ ಎಲ್ಲ ಅಂಡರಲ್ಲಿ ಬರುತ್ತೆ. ಅದೇ ನೀವು ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಅಂತ ನೋಡೋದಾದರೆ ವಾಟರ್, ಆಕ್ಸಿಜನ್, ನ್ಯೂಟ್ರಿಯೆಂಟ್ಸ್ ಮತ್ತು ಟೆಂಪ್ರೇಚರ್ ಇದು ಬರುತ್ತೆ. ನೆಕ್ಸ್ಟ್ ಇದನ್ನು ಬಿಟ್ಟರೆ ನೋಡಿ ಈ ಕಾನ್ಸೆಪ್ಟ್ ಇದೆಯಲ್ಲ, ಇದು ತುಂಬಾ ಇಂಪಾರ್ಟೆಂಟ್. ಡಿಫ್ರೆನ್ಸಿಯೇಷನ್, ಡಿಫ್ರೆನ್ಸಿಯೇಷನ್ ಮತ್ತು ರೀಡಿಫ್ರೆನ್ಸಿಯೇಷನ್, ಈ ಮೂರರದ್ದು ಡಿಫ್ರೆನ್ಸ್ ಮತ್ತು difference is nothing but definition. ಇದ್ರ ಮೂರದ್ದು ಡೆಫಿನೇಷನ್ನ ನೀವು ನೋಡಿಕೊಂಡ್ರೆ ಅದೇ ಡಿಫ್ರೆನ್ಸ್ ಕೂಡ ಆಗುತ್ತೆ. ಸೊ ಯಾವುದಾದ್ರು ಎರಡನ್ನ ಕೊಟ್ಟು ಡಿಫ್ರೆನ್ಸ್ ಕೇಳ್ಬೋದು ಅಥವಾ ಮೂರನ್ನು ಕೊಟ್ಟು ಕೇಳ್ಬೋದು. ಸೊ ಮೂರರದ್ದು ಡೆಫಿನೇಷನ್ ಏನಿದೆ ಇದು ತುಂಬಾ ಇಂಪಾರ್ಟೆಂಟ್. ಈ first half of the lesson ಏನಿದೆ ಇದು ಕಂಪ್ಲೀಟ್ಲಿ ಡೆಫಿನೇಷನ್ ಬೇಸ್ಡ್ ಇರುತ್ತೆ. ಕೆಲವೊಂದು ಕಾನ್ಸೆಪ್ಟ್ಗಳನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ 2 ಮಾರ್ಕ್ಸ್ಗೆ 3 ಮಾರ್ಕ್ಸ್ಗೆ ಕೊಡ್ಬೋದು, ಬಟ್ ಮೇನ್ ಆಗಿ ಡೆಫಿನೇಷನ್ಸ್ಗಳೇ ಇಲ್ಲಿ ಇಂಪಾರ್ಟೆಂಟ್ ಆಗೋದು. ಸೊ ಇದನ್ನು ಕಲ್ತ್ಕೊಳ್ಳಿ. ಇದ್ರದ್ದು ರಿಲೇಟೆಡ್ ವಿಡಿಯೋನ ಆಲ್ರೆಡಿ ನಾನು ಹಾಕಿದ್ದೀನಿ ಯೂಟ್ಯೂಬ್ ಚಾನಲಲ್ಲಿ, ಎಕ್ಸ್ಪ್ಲನೇಷನ್ ವಿಡಿಯೋ ಆಲ್ರೆಡಿ ಇದೆ, ಅದಕ್ಕೆ ನಾನು ಈಗ ಮತ್ತೆ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಜಸ್ಟ್ ನಾನಿಲ್ಲಿ ಇಂಪಾರ್ಟೆಂಟ್ ಯಾವ್ಯಾವುದೆಲ್ಲ ಟಾಪಿಕ್ ಬರುತ್ತೆ ಅಂತ ನಿಮಗೆ ಹೇಳ್ತಾ ಇರೋದು, ಮತ್ತು ಯಾವುದಕ್ಕೆ ನಾವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಕು, ಯಾವುದನ್ನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು ನಡೆಯುತ್ತೆ, ಈ ಬೇಸ್ ಮೇಲೆ ನಾನು ನಿಮಗೆ ಇವತ್ತು ಈ ವಿಡಿಯೋ ಹಾಕಿರೋದು. ಎಕ್ಸ್ಪ್ಲನೇಷನ್ ವಿಡಿಯೋ ಬೇಕು ಅಂದರೆ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ಕ್ಲಿಕ್ ಮಾಡಿ ನೀವು ಎಕ್ಸ್ಪ್ಲನೇಷನ್ ವಿಡಿಯೋನು ಕೂಡ ನೋಡಬಹುದು. ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ನೋಡೋಣ. ನೆಕ್ಸ್ಟ್ ಡೆವಲಪ್ಮೆಂಟ್ ಬಗ್ಗೆ ತುಂಬ ಏನೂ ಕೇಳಿಲ್ಲ. ಇಲ್ಲೊಂದು ಪ್ಲಾಸ್ಟಿಸಿಟಿ ಅಂತ ಒಂದು ಡೆಫಿನೇಷನ್ ಇದೆಯಲ್ಲ, ಇದ್ರದ್ದೊಂದು ಪ್ಲಾಸ್ಟಿಸಿಟಿದು ಡೆಫಿನೇಷನ್ ನೋಡ್ಕೊಂಡಿರಿ, ಹಾಗೆ ಎಕ್ಸಾಂಪಲ್ ಕೂಡ ನೋಡ್ಕೊಂಡಿರಿ. ನೆಕ್ಸ್ಟ್ ನೋಡಿ ಸೆಕೆಂಡ್ ಹಾಫಲ್ಲಿ ನಿಮಗೆ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ಸ್ ಏನಿದೆ ಅಥವಾ PGR ಅಂತ ಶಾರ್ಟ್ ಫಾರ್ಮಲ್ಲಿ ಹೇಳ್ಬೋದು, ಅಥವಾ ಪ್ಲಾಂಟ್ ಹಾರ್ಮೋನ್ಸ್ ಅಂತ ಹೇಳ್ಬೋದು, ಅಥವಾ ಫೈಟೋ ಹಾರ್ಮೋನ್ಸ್ ಅಂತ ಹೇಳ್ಬೋದು. ಸೊ ಅದ್ರ ಬಗ್ಗೆ ಇದರಲ್ಲಿ ಕೊಟ್ಟಿದ್ದಾರೆ. ಇನಿಷಿಯಲಿ ನಿಮಗೆ ಇದು ಡಿಸ್ಕವರಿ ಬಗ್ಗೆ ಕೊಟ್ಟಿದ್ದಾರೆ. ಡಿಸ್ಕವರಿ ಬಗ್ಗೆ ಏನಾದರೂ MCQ ಬರೋಂಥ ಚಾನ್ಸಸ್ ಇರುತ್ತೆ. ಯೂಶಲಿ 2 ಮಾರ್ಕ್ಸ್ಗಾಗಲಿ 3 ಮಾರ್ಕ್ಸ್ಗಾಗಲಿ ಯಾವತ್ತೂ ಕೇಳಿಲ್ಲ. ಇಲ್ಲಿ ಏನು ಇಂಪಾರ್ಟೆಂಟ್ ಅಂತಂದರೆ ನಮಗೆ ಈ ರೋಲ್ಸ್ ಅಂತ ಬರುತ್ತೆ ಅಥವಾ ಫಿಸಿಯಾಲಜಿಕಲ್ ಎಫೆಕ್ಟ್ಸ್ ಅಂತ ಬರುತ್ತೆ. ಎಲ್ಲ ಹಾರ್ಮೋನ್ಸ್ದು 5 ಹಾರ್ಮೋನ್ಸ್ ಇದೆ, ಆ 5 ಹಾರ್ಮೋನ್ಸ್ದು ಫಿಸಿಯಾಲಜಿಕಲ್ ಎಫೆಕ್ಟ್ಸ್ ಬರುತ್ತಲ್ಲ, ಆ ಫಿಸಿಯಾಲಜಿಕಲ್ ಎಫೆಕ್ಟಲ್ಲಿ ನೀವು ಎಲ್ಲನೂ ಕಲಿಬೇಕಾಗುತ್ತೆ. ಎಲ್ಲನೂ 5ನೂ ಕಲ್ತ್ಕೊಳ್ಳಿ, ಬಟ್ ನೀವು ಯಾವುದಕ್ಕೆ ಸ್ಟ್ರೆಸ್ ಕೊಡಬೇಕು, ಯಾವುದು ತುಂಬಾ ಇಂಪಾರ್ಟೆಂಟ್ ಅಂತ ಏನಾದರೂ ಕೇಳೋದಾದರೆ ಅದು ಯಾವುದು ಅಂದರೆ ಆಕ್ಸಿನ್. ಓಕೆ, ಆಕ್ಸಿನ್ ತುಂಬ ಸಲ ರಿಪೀಟ್ ಆಗಿರುವಂಥ ಹಾರ್ಮೋನ್. ಸೊ ಆಕ್ಸಿನ್ನ ಮಿಸ್ ಮಾಡದೆ ನೀವು ಕಲೀಲೇಬೇಕಾಗುತ್ತೆ. ಇದನ್ನು ಬಿಟ್ಟರೆ ಗಿಬ್ಬರ್ಲಿನ್ ಮತ್ತು ಸೈಟೋಕೈನಿನ್ ಏನಿದೆ ಅದನ್ನು ಕೇಳಿದ್ದಾರೆ, ಬಟ್ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಅಂತ ನೀವು ಕನ್ಸಿಡರ್ ಮಾಡೋದಾದರೆ ಆಕ್ಸಿನ್.
Most repeated question is auxin. ಹಾಗಂತ ಬೇರೆದು ಬರೋದೇ ಇಲ್ಲ ಅಂತ ನಾನು ಶ್ಯೂರ್ ಮಾಡೋಕ್ಕಾಗಲ್ಲ. ಎಲ್ಲದಕ್ಕೂ ಅದರದ್ದೇ ಆದಂಥ ರೋಲ್ಗಳಿದೆ ಮತ್ತು ಎಲ್ಲನೂ ಕಲಿತಾಗ ಕನ್ಫ್ಯೂಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಹಾರ್ಮೋನ್ಗೂ ನಿಮ್ಮದೇ ಆದ ಓನ್ ಟ್ರಿಕ್ಸ್ನ ನೀವು ಮಾಡ್ಕೊಳ್ಳಿ. ಇದಕ್ಕೆ ಇದೆ ಅಂತ ನೀವು ಹೇಗಾದರೂ ಮಾಡಿ ಅದೇ ಅಂತ ನಿಮಗೆ ನೆನಪಾಗೋ ರೀತಿ ಮಾಡಿಕೊಂಡು ಕಲ್ತ್ಕೊಳ್ಳಿ. ಮಿನಿಮಮ್ 5 ಪಾಯಿಂಟ್ಸ್ ಬರೀಲೇಬೇಕಾಗುತ್ತೆ 5 ಮಾರ್ಕ್ಸ್ಗೆ ಕೊಟ್ಟರೆ, ಅಥವಾ 2 ಮಾರ್ಕ್ಸ್ 3 ಮಾರ್ಕ್ಸ್ಗೂ ಕೇಳೋಂಥ ಚಾನ್ಸಸ್ ಇರುತ್ತೆ. ಸೊ ಸೆಕೆಂಡ್ ಹಾಫಲ್ಲಿ ಬರುವಂಥ ಹಾರ್ಮೋನ್ಗಳೆಲ್ಲ ಇಂಪಾರ್ಟೆಂಟ್ ಆಗುತ್ತೆ, ಸ್ಪೆಷಲಿ ಆಕ್ಸಿನ್ನ ಮಿಸ್ ಮಾಡದೆ ಕಲ್ತ್ಕೊಳ್ಳಿ. ಹಾಗೆ ಪ್ರತಿಯೊಂದು ಹಾರ್ಮೋನ್ ಎಕ್ಸ್ಪ್ಲೇನ್ ಮಾಡುವಾಗ ಕೆಲವೊಂದು ಹೈಲೈಟೆಡ್ ಪಾಯಿಂಟ್ಸ್ ನಿಮಗೆ ಇಲ್ಲಿ ಕಾಣ್ತಾ ಇದೆಯಾ, ಹೈಲೈಟೆಡ್ ವರ್ಡ್ಸ್, ಅದು ಏನು ಅಂತ ನೋಡ್ಕೊಂಡಿರಿ. ಹೈಲೈಟೆಡ್ ವರ್ಡ್ಸ್ ಯೂಶ್ವಲಿ NCERTಲಿ ಬರುವಂಥ ಹೈಲೈಟೆಡ್ ವರ್ಡ್ಸ್ ಏನಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, NCERTನ ರೆಫರ್ ಮಾಡಿ, ನಿಮ್ಮ ಕಾಂಪಿಟೇಟಿವ್ ಪರ್ಪಸ್ಗಾಗಲಿ ಅಥವಾ ನಿಮ್ಮ ಬೋರ್ಡ್ ಪರ್ಪಸ್ಗಾಗಲಿ ತುಂಬಾ ಹೆಲ್ಪ್ ಆಗುತ್ತೆ ಅಂತ. ನೀವು ಟೆಕ್ಸ್ಟ್ ಬುಕ್ ಇಲ್ಲದೆ ಬರೀ ರೆಫರೆನ್ಸ್ ಬುಕ್ ಅಥವಾ ನೋಟ್ಸ್ನ ಓದೋದ್ರಿಂದ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಪಾಯಿಂಟ್ ವೈಸ್ ನಿಮಗೆ ಮಾಡೋದಕ್ಕೆ ಹೆಲ್ಪ್ ಆದರೂ ಕೂಡ ಏನಾಗುತ್ತೆ, ನಿಮಗೆ ಎಷ್ಟೋ ಕಾನ್ಸೆಪ್ಟ್ಗಳು ಮಿಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದೇ ನೀವು ಟೆಕ್ಸ್ಟ್ ಬುಕ್ಕಿಂದ ಡೈರೆಕ್ಟ್ ಓದಿದರೆ ಯಾವುದೇ ರೀತಿ ಪಾಯಿಂಟ್ ಮಿಸ್ ಆಗದೆ ಎಲ್ಲನೂ ನೀವು ನೀಟಾಗಿ ನೋಡ್ಕೊಂಡಿರ್ಬೋದು. MCQ ಎಲ್ಲೂ ಕೂಡ ಮಿಸ್ ಆಗಲ್ಲ. ಅದೇ ನೀವು ರೆಫರೆನ್ಸ್ ಬುಕ್ ಅಥವಾ ನೀವೇನಾದರೂ ನಿಮ್ಮ ನೋಟ್ಸ್, ಓನ್ ನೋಟ್ಸ್ ಏನೋ ಪಾಯಿಂಟರ್ಸ್ ಬರ್ಕೊಂಡಿದ್ರೆ ಅಲ್ಲಿ ನಿಮಗೆ NCERT base ಯಾವ್ದಾದ್ರು ಒಂದು MCQ ಕೊಟ್ಬಿಟ್ರೆ ನೀವು ಮಿಸ್ ಮಾಡೋಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ಟೆಕ್ಸ್ಟ್ ಬುಕ್ನ ನೀವು ಪ್ರಿಫರ್ ಮಾಡಿ ಓದುವಾಗ ಅಂತ ಹೇಳ್ತೀನಿ. ಬಟ್ ನಿಮಗೆ ಪಾಯಿಂಟರ್ಸ್ ಬೇಕು ಅಂದರೆ ನಿಮ್ಮದೇ ಆದ ಪಾಯಿಂಟರ್ಸ್ ಮಾಡ್ಕೊಳ್ಳಿ. ಬಟ್ ಹಾಗಂತ ಟೆಕ್ಸ್ಟ್ ಬುಕ್ನ ಓದೋದೇ ಬರೀ ಪಾಯಿಂಟರ್ಸ್ನ ಓದೋದಕ್ಕೆ ಹೋಗ್ಬಿಡಿ. ಇಲ್ಲಿ ನೋಡಿ, ಇನ್ನೆಲ್ಲಿ ಹೈಲೈಟೆಡ್ ಪಾಯಿಂಟ್ಸ್ ಇದೆ ಅಂತ ನೀವು ನೋಡಿಕೊಂಡು ಅದನ್ನು ನೀವು ಹೈಲೈಟೆಡ್ ಪಾಯಿಂಟ್ಸ್ನ ನೀವು ಕಲ್ತ್ಕೊಂಡ್ರೆ ಸಾಕು. ಹಾಗೆಯೇ ಪ್ರತಿಯೊಂದರಲ್ಲೂ ಬೋಲ್ಟಿಂಗ್ ಅಂದರೆ ಕೆಲವೊಂದು ಬೋಲ್ಟಿಂಗ್ ಮೆಕ್ಯಾನಿಸಮ್ ಅಂತಿದೆ, ಮತ್ತು ಹಾಗೆಯೇ ಆಬ್ಸಿಸಿಕ್ ಆ್ಯಸಿಡ್ನ ಸ್ಟ್ರೆಸ್ ಹಾರ್ಮೋನ್ ಅಂತ ಹೇಳ್ತಾರೆ, ಅದು ಯಾಕೆ ಅಂತ ಕೇಳ್ಬೋದು. ಹಾಗೆ T4D ಏನಿದೆ ಅದನ್ನು ಹರ್ಬಿಸೈಡ್ ಅಥವಾ ವೀಡಿಸೈಡ್ ಆಗಿ ಯೂಸ್ ಮಾಡ್ತಾರೆ, ಯಾಕೆ ಅಂತ ಕೇಳ್ಬೋದು. ಹೀಗೆ ಕೆಲವೊಂದು ಚಿಕ್ಕ ಪುಟ್ಟ ಅಲ್ಲೇ ಕಾನ್ಸೆಪ್ಟ್ಗಳು ನಿಮ್ಮ ಈ ಏನಿದೆ ಹಾರ್ಮೋನ್ ರೋಲ್ಸ್ ಎಲ್ಲ ಅದರಲ್ಲೇ ಕವರ್ ಆಗಿರುತ್ತೆ. ಓಕೆ, ಸೊ ಅದನ್ನು ನೀವು ಸ್ಕಿಪ್ ಮಾಡಿಬಿಟ್ಟು ಸುಮ್ಮನೆ ಏನೋ ಅರ್ಧಂಬರ್ಧ ಅರ್ಥ ಮಾಡ್ಕೊಂಡು ನೀವೇನಾದ್ರು ಕಲ್ತಿದ್ರೆ ಅಲ್ಲಿ ಮಿಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಪ್ರತಿಯೊಂದು ಪಾಯಿಂಟ್ನು ಕರೆಕ್ಟಾಗಿ ತಿಳ್ಕೊಂಡು ಕಲೀರಿ. ನೀವೇನಾದ್ರು ಶಾರ್ಟಾಗಿ ಬರೀಬೇಕು ಅಂತಂದ್ರೂ ಬರೀಬೋದು, ಬಟ್ ಯಾವುದೇ ಕಾನ್ಸೆಪ್ಟ್ನು ಮಿಸ್ ಮಾಡೋದಕ್ಕೆ ಹೋಗ್ಬೇಡಿ. ಪಾರ್ಥಿನೋಕಾರ್ಪಿ ಅಂದ್ರೇನು ಅಂತ ಕೇಳ್ಬೋದು. ಹೀಗೆ ಕೆಲವೊಂದು ಪಾಯಿಂಟ್ಸ್ಗಳೇನಿದೆ ಅದರಲ್ಲಿರುವಂಥ ಪಾಯಿಂಟ್ಸ್ಗಳನ್ನೇ 2 ಮಾರ್ಕ್ಸ್ಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. ಓಕೆ, ವಿತ್ ಎಕ್ಸಾಂಪಲ್ ಅದನ್ನು ನೋಡ್ಕೊಂಡಿರಿ. ಸೊ ಇಷ್ಟನ್ನು ನೀವು ನೋಡಿಕೊಂಡ್ರೆ ಈ ಲೆಸನಲ್ಲಿ ಬೇಕಾದಷ್ಟು ಹೇಗೆಲ್ಲ ಕ್ವಶನ್ಸ್ ಬರ್ಬೋದು ಅಂತೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಹೆಲ್ಪ್ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಲೆಸನ್ ಏನಿದೆ ಅದರದ್ದು ಇಂಪಾರ್ಟೆಂಟ್ ಕ್ವಶನ್ಸ್ನ ಹಾಕ್ತೀನಿ. So will meet in the next video. Until then, bye.